ನಮಸ್ಕಾರ. 9ನೇ ಆಯುರ್ವೇದ ದಿನಾಚರಣೆಯ ಪ್ರಯುಕ್ತ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗುರುಗಳ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಹಾಗೆಯೇ ಆಚಾರ್ಯರಲ್ಲಿ ನಮಿಸುತ್ತಾ, ಎಲ್ಲ ಅತಿಥಿಗಳಿಗೆ ನಮಸ್ಕರಿಸುತ್ತಾ, ನಮ್ಮ ತಪೋವನ ಸಮೂಹ ಸಂಸ್ಥೆಯ ಬಗ್ಗೆ ಒಂದು ಕಿರು ಪರಿಚಯ ಕೊಡಲು ಇಚ್ಛಿಸುತ್ತೇನೆ. ತಪೋವನ ಸಮೂಹ ಸಂಸ್ಥೆಯು ಶ್ರೀಶಕ್ತಿ ಅಸೋಸಿಯೇಷನ್ನಿನ ಭಾಗವಾಗಿದ್ದು, ಶ್ರೀಶಕ್ತಿ ಅಸೋಸಿಯೇಷನ್ 1992ರಲ್ಲಿ ಶ್ರೀಮತಿ ಲಕ್ಷ್ಮೀಬಾಯಿ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಮದ್ಯ ವಿರೋಧಿ ಹೋರಾಟಗಾರರು ಇವರ ಮುಂದಾಳತ್ವದಲ್ಲಿ ಹರಿಹರದಲ್ಲಿ ಸ್ಥಾಪನೆಯಾಯಿತು. ಈ ಸಂಸ್ಥೆ ಜಾತ್ಯತೀತ ಲಾಭರಹಿತ ಸಂಸ್ಥೆಯಾಗಿದ್ದು, ಗ್ರಾಮೀಣ ಭಾಗದ ಜನರಿಗೆ ವಿದ್ಯೆ, ತರಬೇತಿ, ಪುನರ್ವಸತಿ ಹೀಗೆ ಹಲವಾರು ರೀತಿಯ ಸಮಾಜ ಚಟುವಟಿಕೆಗಳಲ್ಲಿ ತೊಡಗಿದೆ. ಈ ಸಂಸ್ಥೆ Karnataka State Societies Registration Act 1960 ಇದರಲ್ಲಿ ನೋಂದಣಿಯಾಗಿದ್ದು, ಆರೋಗ್ಯ ಸುಧಾರಣೆ ಹಾಗೂ ಸಾಮಾಜಿಕ ಬೆಳವಣಿಗೆಗೆ ಪೂರಕವಾದಂತಹ ಕೆಲಸಗಳನ್ನು ದಾವಣಗೆರೆ ಮಾತ್ರವಲ್ಲದೆ ಹರಿಹರ, ಹಾವೇರಿ, ಬೆಳಗಾವಿ, ಕೊಡಗು, ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕಳೆದ 31 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಶ್ರೀಶಕ್ತಿ ಅಸೋಸಿಯೇಷನ್ 20 ಪೂರ್ವ ಪ್ರಾಥಮಿಕ ಶಾಲೆಗಳು, 6 ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು, ಆಯುರ್ವೇದ college, naturopathy college, nursing institute, ಹಾಗೆಯೇ Institute of Social Work, Institute of Management, Institute of Computer Science Haveri, ಹಾಗೆ ಜನಶಿಕ್ಷಣ ಸಂಸ್ಥಾನ ದಾವಣಗೆರೆ, ಹೀಗೆ ಹಲವಾರು ಸಂಸ್ಥೆಗಳನ್ನು ಹೊಂದಿದ್ದು, State Level Coordinating Agency for National Institute of Social Defence, Ministry of Social Justice and Empowerment, Government of India, ಹಾಗೆ 10 ವೃದ್ಧಾಶ್ರಮಗಳು. ಈ ಎಲ್ಲ ಸಂಸ್ಥೆಗಳು ಹಾವೇರಿ, ದಾವಣಗೆರೆ, ಚಿಕ್ಕಮಗಳೂರು, ಮಡಿಕೇರಿ ಜಿಲ್ಲೆಗಳಲ್ಲಿ ಹೊಂದಿದ್ದು, 24 ತಾಸು women helpline for women difficulties, ಹಾಗೆಯೇ drop in centre for distressed children, ಹಾಗೆ 6 integrated rehabilitation centre for drug ಅಡಿಕ್ಟ್ಸ್ಗಳನ್ನು ಹೊಂದಿರುತ್ತದೆ. ಲಕ್ಷ್ಮೀಬಾಯಿ ಅಮ್ಮನವರ ಮಗನಾದ ನಮ್ಮ ಚೇರ್ಮನ್ರಾದಂತಹ ಶ್ರೀ ಶಶಿಕುಮಾರ್ ಮೆಹರ್ವಾಡೆ ಇವರು ಈ ಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಇವರಿಗೆ ಯೂನಿವರ್ಸಿಟಿ ಆಫ್ ಫ್ರಾನ್ಸ್ನಿಂದ ಗೌರವ ಡಾಕ್ಟರೇಟ್ ಪದವಿ ದೊರೆತಿದ್ದು, ಹಾಗೆ ಯೂನಿವರ್ಸಿಟಿ ಆಫ್ ದಾವಣಗೆರೆಯಿಂದ ಕೂಡ ಡಾಕ್ಟರೇಟ್ ಪದವಿ ಬಂದಿದೆ. ಹಾಗೆ 10 ಹಲವಾರು ಪ್ರಶಸ್ತಿಗಳು ಇವರ ಹೆಸರಲ್ಲಿದ್ದು, ಇವರು ಇದೆಲ್ಲ ಕಾರ್ಯಕ್ರಮಗಳಿಗೆ ಬಹಳ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಇದು ನಮ್ಮ ತಪೋವನದ ಬಹಳ ಚಿಕ್ಕದಾದಂತಹ ಪರಿಚಯ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ದಿನದ ಈ ದಿನದ ವಿಶೇಷತೆ ಹೇಳುವ ಬಗ್ಗೆ ಆದರೆ, ಶಿಷ್ಯೋಪನಯನ ಒಂದು ಸಂಸ್ಕಾರವಾಗಿದೆ. ಈ ಸಂಸ್ಕಾರ ವಿದ್ಯಾರ್ಥಿಗಳಿಗೆ ಹೊಸ ವಿದ್ಯೆಯನ್ನು ಪ್ರಾರಂಭ ಮಾಡುವಾಗ ಈ ಸಂಸ್ಕಾರವನ್ನು ಕೊಡಲಾಗುತ್ತದೆ. ಇದು ಗುರುಗಳು ತಮ್ಮ ಶಿಷ್ಯರು ಅರ್ಹರಿದ್ದಾರೋ ಇಲ್ಲೋ ಅಂತ ಪರೀಕ್ಷೆ ಮಾಡಿಬಿಟ್ಟು ಅವರನ್ನ ವಿದ್ಯಾರ್ಥಿ ತನ್ನ ವಿದ್ಯಾರ್ಥಿಯಾಗಿ ಸ್ವೀಕರಿಸುವಂತಹ ಒಂದು ದಿನವಾಗಿದ್ದು, ವಿದ್ಯಾರ್ಥಿಗಳು ಗುರುಗಳಲ್ಲಿ ಬಂದು ನಮ್ಮನ್ನು ನಿಮ್ಮ ವಿದ್ಯಾರ್ಥಿಯಾಗಿ ಸ್ವೀಕರಿಸಿ ನಿಮ್ಮ ವಿದ್ಯೆಯನ್ನು ಧಾರೆ ಎರೀರಿ ಅಂತ ಕೇಳುವಂಥ ಒಂದು ಸಂಸ್ಕಾರವಾಗಿದೆ. ಹಾಗಾಗಿ ಇಂಥ ಪವಿತ್ರವಾದ ದಿನದಂದು ನೀವು ಎಲ್ಲರೂ ಈ ದೀಕ್ಷೆಯನ್ನು ತಗೊಂಡಿದ್ದೀರಾ, ಆಯುರ್ವೇದವನ್ನು ನಾವು ಕಲಿತೀವಿ, ನಮಗೆ ಒಳ್ಳೆ ವಿದ್ಯೆ ಕೊಡಿ ಅಂತ ಕೇಳ್ಕೊಂಡಿದ್ದೀರಾ. ಹಾಗೆ ಇದು ಒಂದು ಅತ್ಯಂತ ವಿಶೇಷ ದಿನವಾಗಿದೆ. ಹಾಗೆ ಭಗವಾನ್ ಧನ್ವಂತರಿಯು ವಿಷ್ಣುವಿನ ಅವತಾರ ಎಂದೇ ಪರಿಗಣಿಸಲಾಗಿದೆ. ಇವರು ಆಶ್ವಯುಜ ಮಾಸದ ತ್ರಯೋದಶಿ ದಿನದಂದು ಸಮುದ್ರ ಮಂಥನದಲ್ಲಿ ಉದ್ಭವವಾಗಿದ್ದು, ಇವರು ಎಲ್ಲರಿಗೂ ಆರೋಗ್ಯ ಕೊಡ್ಬೇಕಂತ ಹೇಳಿ ಅಸುರರು ಸುರರು ಕೇಳ್ಕೊಂಡಾಗ, ನಮಗೆ ಗೊತ್ತಿರೋ ಹಾಗೆ ನಾರಾಯಣ ಧನ್ವಂತರಿ ರೂಪ ತಾಳ್ಬಿಟ್ಟು ಎಲ್ಲರಿಗೂ ಆರೋಗ್ಯವನ್ನು ಪರಿಚಯಿಸಲು ಹಾಗೆ ಕೊಡಲು ಉದ್ಭವಿಸಿರುತ್ತಾರೆ. ಹಾಗೆ ಈ ದಿನವನ್ನು ಇತ್ತೀಚೆಗೆ 9 ವರ್ಷದ ಹಿಂದೆ ನಮ್ಮ ಭಾರತ ಸರ್ಕಾರ ಆಯುರ್ವೇದ ದಿನವನ್ನಾಗಿ ಆಚರಿಸಬೇಕು ಅಂತ ಅಂದ್ಕೊಂಡು ಇವಾಗ ಕೇವಲ ಇದು 9ನೇ ರಾಷ್ಟ್ರೀಯ ಆಯುರ್ವೇದ ದಿನವನ್ನು ನಾವು ಆಚರಿಸ್ತಾ ಇದ್ದೀವಿ. ಹೀಗೆ ಇದು ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಆಯುರ್ವೇದ ದಿನ ಆಗಿ ಇದು ಪರಿಗಣಿಸಲ್ಬೇಕು. ಹಾಗೆ ಇದಕ್ಕೆ ಪೂರಕವಾಗಿಯೇ ಹಲವಾರು ಕಾರ್ಯಕ್ರಮವನ್ನು ಆಯುಷ್ ಮಂತ್ರಾಲಯ ಇವಾಗಲೇ ನಮಗೆಲ್ಲ ನೋಟಿಫಿಕೇಶನ್ ಕಳಿಸಿದೆ. ಇದರ ಎಲ್ಲರ ಅಡಿಯಲ್ಲಿ ಮುಂದೆ ಒಂದು ದಿನ ಆಯುರ್ವೇದ ವಿಶ್ವದಲ್ಲೇ ಅತ್ಯಂತ ಪ್ರಚಲಿತವಾದಂತಹ ಒಂದು ಮೆಡಿಸಿನ್ ಸಿಸ್ಟಮ್ ಆಗಿ ಬರಬೇಕು ಅಂತ ನಾವೆಲ್ಲ ಆಶಿಸುತ್ತಾ ನಾನು ಈ ಕಿರು ಪರಿಚಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.